ಇದು ಮೊದಲನೇದಾಗಿ ಈಗ ಇದು ಯಾವಾಗೋ ಆಗಬೇಕಾಗಿತ್ತು. ಕಾರಣಾಂತರದಿಂದ ಅದು ಸರ್ಕಾರ ಮಟ್ಟದಲ್ಲಿ ರಿಸರ್ವೇಷನ್ ಸಿಸ್ಟಮ್ ಸಲುವಾಗಿ ಅಂತಂತ ಹೇಳ್ಕೊಂತ ಬಂದಾರೆ ಅಲ್ಲಿಂದ ಇಲ್ಲಿ ತನಕ ಐದು ವರ್ಷ. ಇವತ್ತು ಲೋಕಲ್ ಬಾಡಿಗಳು ಎಷ್ಟು ಮಹತ್ವ ಅದ ಡೆಮೋಕ್ರಸಿದಾಗ. They are the fundamental bedrocks of the pillar of the ಇದು ಡೆಮೋಕ್ರಸಿ. ಮತ್ತು ಇವತ್ತು ಅಬ್ದುಲ್ ನಜೀರ್ ಸಾಬ್ರಿದ್ದರು. ಆ ಟೈಮ್ನಾಗ ವಿಕೇಂದ್ರಕ್ಕೆ ರಾಮಕೃಷ್ಣ ಹೆಗಡೆ ಅವರು ಒಂದು ದೊಡ್ಡ ಕಲ್ಪನಾ ಮಾಡಿ ಕೇಸಿಂದ ಸ್ಥಳೀಯ ಸಂಸ್ಥೆಗಳಿಗೆ ಜೆ ಜೆಡ್ ಪಿ, ಜಿಲ್ಲಾ ಪಂಚಾಯತ್, ಮಂಡಲ ಪಂಚಾಯತಿಗಳು, ಗ್ರಾಮ ಪಂಚಾಯತಿಗಳು ಸಬಲೀಕರಣ ಆದ್ರೆ ಗ್ರಾಮ ಸ್ವರಾಜ್ಯ ಆಗುತ್ತೆ ಅಂತ ಒಂದು ಮೂಲ ಫಂಡಮೆಂಟಲ್ ಇದರಿಂದ ಅದನ್ನು ಮಾಡಿದರು. ಆದ್ರೆ ಅವರಿದ್ದಾಗ ಅದು ತೀವ್ರಗತಿಯಿಂದ ನಡೀತು. ಮುಂದೆ ಕಾಲಾಂತರದಿಂದ ಇವರು ರಾಜಕೀಯ ಬಂದು ಬಿ ಜೆ ಪಿದವ್ರ ಬಗ್ಗೆ ಅದನ್ನು ಇಂಟ್ರೆಸ್ಟ್ ತೊಗೊಳ್ಳಿಲ್ಲ. ನಮ್ಮ ಸರ್ಕಾರನೂ ಮಾಡಬೇಕಂತ ವಿಶ್ವ ಪ್ರಯತ್ನ ಮಾಡಿದ್ದು. ಕೋರ್ಟಿಗೆ ಹೋದ್ರೆ ಕೆಲವು ಮಂದಿ ಇವೆಲ್ಲ ಸ್ಟೇ ವೇಕೆಟ್ ಮಾಡೋ ಸಲುವಾಗಿ. ಹಿಂಗಾಗಿ ಅದು ಕಾನೂನಾತ್ಮಕನಿಂದ ನಿಂತದು ಅಥವಾ ಇದರಿಂದ ನಿಂತದು. ಆದ್ರೆ ತೀವ್ರಗತಿಯಿಂದ ಯಾರೇ ಪಕ್ಷ ಭೇದ ಮರೆತು, ಇವತ್ತು ಬಿ ಜೆ ಪಿ ಇರ್ಬೋದು, ಇವತ್ತು ಜೆ ಡಿ ಎಸ್ ಇರ್ಬೋದು, ಇವತ್ತು ಕಾಂಗ್ರೆಸ್ ಇರ್ಬೋದು, ಮೂಲ ಸಿದ್ಧಾಂತ ಏನದ, ವಿಕೇಂದ್ರೀಕರಣದಿಂದ ನಂಬಿಕೆ ಇಟ್ಕಸಿಂದ ತೀವ್ರಗತಿಯಿಂದ ಇದನ್ನು ಮಾಡಿ ಚುನಾವಣೆ ಕೈಗೊಂಡ್ರೆ ಅಂದ್ರೆ ಬಹುಶಃ ಡಿಸೆಂಬರ್ದಾಗ ಮಾಡ್ತದಂತ ಸರ್ಕಾರ ಘೋಷಣೆ ಮಾಡ್ಲಿಕ್ಕತ್ತದ. ಬಹುಶಃ ಇದು ಮತ್ತೆ ಎಲ್ಲ ರಿಸರ್ವೇಷನ್ಗಳು ಸಲುವಾಗಿ ಸ್ಟೇ ವೇಕೇಟ್ ಮಾಡಿಸ್ಕೇಸಿಂದ ಮಾಡ್ಬೇಕಂತಂದು ಮಾಡ್ಯಾರ. ಆದ್ರೆ ಚಲೋ ಆತು. ಯಾಕಂದ್ರೆ ಜನರ ಕೈಯಾಗ ಅಧಿಕಾರ ಕೊಟ್ರಂದ್ರೆ ಏನು ಮೂಲ ಅಭಿವೃದ್ಧಿಗಳು ಆಗ್ಬೋದು. ಇವತ್ತು ತಾಲೂಕು ಪಂಚಾಯ್ತಿ ಇಲ್ಲ, ಜಿಲ್ಲಾ ಪಂಚಾಯ್ತಿನೂ ಮಕ್ಕೊಂಬಿಡ್ತು. ಮತ್ತು ಇವತ್ತು ದೊಡ್ಡ ದೊಡ್ಡ ಈಗ ಅಪ್ಗ್ರೇಡ್ ಆಗ್ಯಾವ, ಟೌನ್ ಪಂಚಾಯ್ತಿ, ನಗರಸಭೆ ಆಗ್ಯಾವ, ಅವನು ಕೂಡ ಅಪ್ಗ್ರೇಡ್ ಆಗಬೇಕು. ಇವತ್ತು ಇದನ್ನು ಮಾಡಿರಿ, ಇವತ್ತು ಮಹಾನಗರ ಪಾಲಿಕೆ ಅಂತ ರಾಯಚೂರು, ಆ ಅದು ಬರೀ ಅಪ್ಗ್ರೇಡ್ ಮಾಡೋದ್ರಿಂದ ಅಷ್ಟು ಅದಕ್ಕೆ ಶಕ್ತಿ ತುಂಬಬೇಕು. ಅದಕ್ಕೆ ಶಕ್ತಿ ಏನು ತುಂಬಬೇಕಂದ್ರೆ ಮೂಲಭೂತ ಸೌಕರ್ಯ, ಹಣಕಾಸು ವ್ಯವಸ್ಥೆ ಅವಕ್ಕೆಲ್ಲ ಮಾಡಿದಾಗ ಅವೆಲ್ಲ ಇದಾಗ್ಬೋದಂತ ನಂದು ವೈಯಕ್ತಿಕ ಅನಿಸಿಕೆ. ನನ್ನ ಹೆಸರು ಸಿದ್ದನಗೌಡ ಪೊಲೀಸ್ ಪಾಟೀಲ್, ಮಾಜಿ ಎ ಪಿ ಎಮ್ ಸಿ ಅಧ್ಯಕ್ಷ ನಾನು.
ನೀವ್ ನೋಡ್ತಾ ಇದ್ದೀರಾ star of karnataka news, ನೇರ ನುಡಿ, ಸಮಾಜಮುಖಿ.